ಮನ್ಮಥನು ಶಿವನ ತಪಸ್ಸನ್ನು ಭಂಗಗೊಳಿಸಿ ಪ್ರಾಣ ಕಳೆದುಕೊಂಡ ನಂತರ ಶಿವಪಾರ್ವತಿಯರ ಮದುವೆ ಆಯಿತಾ ಅಂತ ಶ್ರೀರಾಮಚಂದ್ರ ವಿಶ್ವಾಮಿತ್ರರನ್ನು ಕೇಳಿದ. ಆಗ ಶಿವಪಾರ್ವತಿಯರ ಮದುವೆ ಹಿನ್ನೆಲೆಯನ್ನು ವಿಶ್ವಾಮಿತ್ರರು ಈ ರೀತಿ ವಿವರಿಸಿರ್ತಾರೆ. ಹಿಂದೆ ದ್ವಿತೀಯ ಮಕ್ಕಳಾದಂಥ ದೈತ್ಯರು ದೇವತೆಗಳಿಗೆ ಬಹಳವಾದ ತೊಂದರೆ ಕೊಡ್ತಾಯಿದ್ರು. ಮಹಾಪರಾಕ್ರಮಶಾಲಿಗಳಾದಂಥವರು ಕಾರಣ ಇಲ್ಲದೆ ದೇವತೆಗಳೊಡನೆ ಪ್ರತಿದಿನ ಯುದ್ಧ ಹೂಡ್ತಿದ್ರು. ದೇವತೆಗಳು ಸಹ ಪರಾಕ್ರಮಿಗಳೇ ಆಗಿದ್ದರು. ಅವರಿಗೆ ಸರಿಯಾದ ಸೇನಾಧಿಪತಿ ಇಲ್ಲದೆ ಅವರು ಯುದ್ಧದಲ್ಲಿ ಸೋಲನ್ನು ಅನುಭವಿಸಬೇಕಾಗ್ತಿತ್ತು. ಆಗ ದೇವತೆಗಳೆಲ್ಲ ಬ್ರಹ್ಮನ ಹತ್ತಿರ ಹೋಗಿ ತಮ್ಮ ಕಷ್ಟವನ್ನು ಹೇಳಿಕೊಂಡ್ರು. ಬ್ರಹ್ಮನು ಅವರನ್ನು ಕುರಿತು, ಶಿವನು ಪರ್ವತರಾಜನ ಮಗಳಾದಂಥ ಪಾರ್ವತಿಯನ್ನು ವಿವಾಹ ಆದ್ರೆ ಅವರಿಗೆ ಹುಟ್ಟುವ ಮಗನು ದೇವತೆಗಳ ಸೇನಾಧಿಪತಿಯಾಗಿ ದೈತ್ಯರ ತೊಂದರೆಯನ್ನು ನೀಗಿಸ್ತಾನ. ಆದ್ದರಿಂದ ನೀವು ಶಿವ ಮತ್ತು ಪಾರ್ವತಿಯರನ್ನು ಮದುವೆ ಆಗುವ ಹಾಗೆ ಮಾಡಬೇಕು. ಅದಕ್ಕೆ ಶಿವ ತಪಸ್ಸು ಮಾಡುತ್ತಿರುವ ಸ್ಥಳಕ್ಕೆ ಮನ್ಮಥ ಹೋಗಿ ಶಿವನ ತಪಸ್ಸನ್ನು ಭಂಗಗೊಳಿಸಲಿ. ಶಿವ ಮೊದಲು ಕೋಪಿಸ್ಕೊಂಡ್ರು ಪಾರ್ವತಿಯನ್ನು ನೋಡಿ ಅವಳಲ್ಲಿ ಪ್ರೀತಿ ಹೊಂದಿ ಅವಳನ್ನು ವಿವಾಹ ಆಗ್ತಾನ ಅಂತ ಬ್ರಹ್ಮದೇವರು ದೇವತೆಗಳಿಗೆ ಹೇಳಿದರು. ಕೊನೆಗೆ ಬ್ರಹ್ಮನ ಮಾತಿನಂತೆ ಆಯಿತು. ಶಿವನ ಹಣೆಗಣ್ಣಿನಿಂದ ಮನ್ಮಥ ಸುಟ್ಟ ನಂತರ ಅವನ ಕೋಪ ಉಪಶಮನ ಆಯಿತು. ತನ್ನ ಎದುರಿಗೆ ಭಕ್ತಿಯಿಂದ ನಿಂತಿದ್ದ ಪಾರ್ವತಿಯನ್ನು ಕಂಡು ಶಿವನಿಗೆ ಮಹದಾನಂದ ಆಯಿತು. ದೇವತೆಗಳ ಅಪೇಕ್ಷೆಯಂತೆ ಅವಳನ್ನು ವಿವಾಹ ಆದ. ಶಿವ ಪಾರ್ವತಿಯರ ಮಗನೇ ಸುಬ್ರಹ್ಮಣ್ಯ. ಅವನಿಗೆ ಕುಮಾರಸ್ವಾಮಿ ಅಂತ 6 ಮುಖಗಳಿದ್ದರಿಂದ ಅವನಿಗೆ ಷಣ್ಮುಖನಂತನೂ ಕರೀತಾರೆ. ಅವನನ್ನು ಕೃತಿಕಾದೇವಿ ಸಲಹಿದ್ದರಿಂದ ಅವನಿಗೆ ಕಾರ್ತಿಕೇಯ ಅಂತನೂ ಹೆಸರಿದೆ. ಮುಂದೆ ಕಾರ್ತಿಕೇಯನು ದೇವತೆಗಳ ಸೇನಾಧಿಪತಿಯಾಗಿ ದೈತ್ಯರನ್ನು ಯುದ್ಧದಲ್ಲಿ ಸೋಲಿಸಿದ. ಮನ್ಮಥನು ತನ್ನ ಜೀವವನ್ನು ಕಳೆದುಕೊಂಡು ಲೋಕ ಕಲ್ಯಾಣಕ್ಕೆ ಸಹಕರಿಸಿದ ಅಂತ ವಿಶ್ವಾಮಿತ್ರರು ನುಡಿದರು. ಇಷ್ಟೊತ್ತಿಗೆ ವಿಶ್ವಾಮಿತ್ರರು ಅಲ್ಲಿಗೆ ಬಂದ ಸುದ್ದಿ ಆ ಅರಣ್ಯವಾಸಿಗಳಿಗೆ ತಲುಪಿತು. ಆಶ್ರಮವಾಸಿಗಳು ಎಲ್ಲರೂ ಬಂದರು, ವಿಶ್ವಾಮಿತ್ರನಿಗೆ ನಮಸ್ಕರಿಸಿದರು. ಮೂವರನ್ನು ಅವ್ರು ಸತ್ಕರಿಸಿದರು. ಅವತ್ತಿನ ದಿನ ಉಳ್ಕೊಳ್ಳಿಕ್ಕಾಗಿ ಅವರಿಗೆ ವ್ಯವಸ್ಥೆ ಮಾಡಿದರು. ರಾತ್ರಿ ಮಲಗಿ ಎದ್ದ ನಂತರ ಬೆಳಗಿನ ಎಲ್ಲ ವಿಧಿಗಳನ್ನು ಮೂವರು ಪೂರೈಸಿಕೊಂಡು ಗಂಗಾ ತೀರಕ್ಕೆ ಬಂದರು. ಆಶ್ರಮವಾಸಿಗಳು ಒಂದು ಉತ್ತಮವಾದ ದೋಣಿಯನ್ನು ತರಿಸಿ ವಿಶ್ವಾಮಿತ್ರರನ್ನು ರಾಮ ಲಕ್ಷ್ಮಣರನ್ನು ಅದರಲ್ಲಿ ಕೂಡಿಸಿದರು. ಶುಭ ಪ್ರಯಾಣವನ್ನು ಕೋರಿ ಅವರನ್ನು ಕಳಿಸಿದರು. ದೋಣಿ ಮೆಲ್ಲ ಮೆಲ್ಲನೆ ಆ ನದಿಯಲ್ಲಿ ಸಾಗ್ತಾ ಇತ್ತು. ನದಿಯ ಮಧ್ಯಭಾಗಕ್ಕೆ ಬಂದಿತ್ತು. ಅಲ್ಲಿ ಅಲೆಗಳು ಒಂದನ್ನೊಂದು ಬಡಿದು ದೊಡ್ಡ ಸಪ್ಪಳ ಕೇಳಿಸ್ತಾ ಇತ್ತು. ರಾಮನು ಇದೇನು ಮಹಾಶಬ್ದ ಅಂತ ವಿಶ್ವಾಮಿತ್ರರನ್ನು ಕೇಳಿದ. ಆಗ ವಿಶ್ವಾಮಿತ್ರರು, ರಾಮ, ಗಂಗಾ ನದಿಯೊಡನೆ ಸರಯೂ ನದಿ ಇಲ್ಲಿ ಬಂದು ಸೇರ್ತದ. ಈ ನದಿಯಲ್ಲಿ ಆ ನದಿ ಸಂಗಮಿಸುವಾಗ ಆಗುವ ಶಬ್ದ ಇದು. ಹಿಂದೆ ಬ್ರಹ್ಮದೇವನು ಕೈಲಾಸದಲ್ಲಿ ಒಂದು ಸರೋವರ ಇರಬೇಕಂತ ಮನಸ್ಸು ಮಾಡಿದ. ಕೂಡಲೇ ಅಲ್ಲಿ ಒಂದು ದೊಡ್ಡ ಸರೋವರ ಉಂಟಾಯಿತು. ಮನಸ್ಸಿನ ಸಂಕಲ್ಪದಿಂದ ಸರೋವರ ಹುಟ್ಟಿದ್ದರಿಂದ ಅದಕ್ಕೆ ಮಾನಸ ಸರೋವರ ಅಂತ ಹೆಸರು ಬಂತು. ಅದೇ ಈಗ ಆ ಸರೋವರದ ನೀರು ಉಕ್ಕಿ ಉಕ್ಕಿ ಹರಿತು, ಅದು ಒಂದು ನದಿ ಆಯಿತು. ಅದೇ ಸರಯೂ ನದಿ. ಈಗದು ಅಯೋಧ್ಯೆಯನ್ನು ಸುತ್ತಿ ಹರಿತದ. ನಿಮ್ಮ ರಾಜ್ಯದಲ್ಲಿ ಹರಿಯುವ ಮಹಾನದಿಯ ಪುಣ್ಯ ಕಥೆ ಇದು ಅಂತ ಗಂಗಾ ಮತ್ತು ಸರಯೂ ನದಿಗಳ ಪವಿತ್ರ ಸಂಗಮದ ಬಗ್ಗೆ ವಿಶ್ವಾಮಿತ್ರರು ಹೇಳಿ ಆ ಸಂಗಮ ಸ್ಥಳಕ್ಕೆ ನಮಸ್ಕರಿಸುವಂತೆ ರಾಮ ಲಕ್ಷ್ಮಣರಿಗೆ ಹೇಳಿದರು. ಆಗ ರಾಮ ಲಕ್ಷ್ಮಣರಿಬ್ಬರು ಭಕ್ತಿಯಿಂದ ಸಂಗಮಕ್ಕೆ ನಮಸ್ಕರಿಸಿದರು. ನಂತರ ಗಂಗಾ ನದಿಯ ದಕ್ಷಿಣ ತೀರವನ್ನು ಮಹರ್ಷಿಗಳು ಮತ್ತು ರಾಮ ಲಕ್ಷ್ಮಣರು ತಲುಪಿದರು. ದೋಣಿಯಿಂದ ಇಳಿದು ಅವ್ರು ಮುಂದೆ ಹೊರಟರು. ಎದುರಿಗೆ ಘೋರವಾದ ಕಾಡು, ಅಚ್ಚ ಹಗಲಿನಲ್ಲಿಯೂ ಸಹ ಅಲ್ಲಿ ಕಾರ್ಗತ್ತಲು ತುಂಬಿತ್ತು. ಕ್ರೂರವಾದ ಪ್ರಾಣಿಗಳಿಂದ ಕೂಡಿ ಕಾಡು ಹೆದರಿಕೆ ಹುಟ್ಟಿಸುವಂತಿತ್ತು. ರಾಮ ವಿಶ್ವಾಮಿತ್ರರನ್ನು ಕೇಳಿದ, ಮಹರ್ಷಿಗಳೇ, ಈ ಕಾಡು ಬಹಳ ಭಯಂಕರವಾಗಿದೆ, ಎಲ್ಲ ಕಡೆಯೂ ದುಷ್ಟ ಜಂತುಗಳೇ ಇವೆ ಅಂತ ಕಾಣ್ತಾ ಇದೆ, ಮನುಷ್ಯರ ಸುಳಿವೇ ಇಲ್ಲ, ಇದು ಯಾವ ಕಾಡು ಅಂತ ಕೇಳಿದ. ರಾಮ, ಈ ಸ್ಥಳ ಮೊದಲು ದೊಡ್ಡ ರಾಜ್ಯವಾಗಿತ್ತು, ಇದಕ್ಕೆ ಮಲದ ಕುರುಷ ಅಂತ ಹೆಸರಿತ್ತು. ಈಗ ಇಲ್ಲಿ ತಾಟಕಿ ಅಂತ ಒಬ್ಬ ರಾಕ್ಷಸಿ ವಾಸ ಆಗಿದ್ದಾಳ. ತಾಟಕಿ ಈ ರಾಜ್ಯಕ್ಕೆ ಬಂದಾಗ ಪ್ರಜೆಗಳು ಹೆದರ್ಕೊಂಡು ಓಡಿ ಹೋದರು. ದೇಶ ಅನಾಥವಾಯಿತು, ನಿರ್ಜನವಾಯಿತು. ಈಗ ಇದು ಭಯಂಕರ ಅರಣ್ಯ ಆಗ್ಯದ. ಇದಕ್ಕೆ ಈಗ ದಂಡಕಾರಣ್ಯ ಅಂತ ಕರೀತಾರ. ತಾಟಕಿ ಇಲ್ಲೇ ವಾಸ ಆಗ್ಯಾಳ. ಅವಳ ಮಗನೇ ಮಾರೀಚ.
ನನ್ನ ಯಾಗಕ್ಕೆ ತೊಂದರೆ ಕೊಡುತ್ತಿರುವವನು. ನೀನು ತಾಟಕಿಯನ್ನು ಕೊಲ್ಲಬೇಕು, ಈ ದೇಶವನ್ನು ರಕ್ಷಿಸಬೇಕು ಅಂತ ವಿಶ್ವಾಮಿತ್ರರು ರಾಮನಿಗೆ ಹೇಳಿದರು. ರಾಮನು ಆ ಮಹಾಕಾರ್ಯವನ್ನು ಯಾವ ರೀತಿ ಪೂರೈಸ್ತಾನ ಅಂತಕ್ಕಂಥದ್ದನ್ನು ಮಕ್ಕಳೇ ನಾಳಿನ ದಿನ ನೋಡೋಣ. ಎಲ್ಲರಿಗೂ ಶುಭ ಕಾಮನೆಗಳು.